Bidadi ತಟ್ಟೆ ಇಡ್ಲಿ ಫೇಮಸ್ ಅಂತ ಎಲ್ಲರಿಗೂ ಗೊತ್ತು. ಬಟ್ ಏನಂದರೆ ಬಿಡದಿ ಒಂದು ಗಿಫ್ಟ್ ತೊಗೊಳಕ್ಕೆ ಒಂದು ಒಳ್ಳೆ ಶಾಪಿಂಗ್ ಸ್ಪಾಟ್ ಸಿಗ್ತಾ ಇರಲಿಲ್ಲ ನನಗೆ ಇಷ್ಟು ದಿವಸದಿಂದ. ಆಗ ನನಗೆ ಒಂದು ಒಳ್ಳೆ ಶಾಪಿಂಗ್ ಸ್ಪಾಟ್ ನಾನು ಹುಡುಕ್ತಾ ನನ್ನ ಕಣ್ಣಿಗೆ ಬಿದ್ದಿದೆ ಶರವಣ shoping ಹೌಸ್ ಅಂತ. ಎಲ್ಲ ಥರದ ಗಿಫ್ಟ್ ಐಟಮ್ಸ್ಗಳು ಸಿಗುತ್ತೆ.
ಈ ಶಾಪ್ ಲೊಕೇಶನ್ ಬಂದು ಹಳೆ ಬೆಂಗಳೂರು ಮೈಸೂರು ಹೈವೇ ಪಕ್ಕದಲ್ಲೇ ಇದೆ. ಅದೇ ಇಂಡಿಯನ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಇದೆ, ನಿಯರೆಸ್ಟ್ ಭರತ್ ಕೆಂಪಣ್ಣ ಹಾಸ್ಪಿಟಲು. ಇವ್ರ ಶಾಪಲ್ಲಿ ನಮಗೆ 20 ರೂಪಾಯಿಂದ ಸ್ಟಾರ್ಟ್ ಆಗಿ 160 ರೂಪಾಯಿ ಗಂಟ ನಮಗೆ ಎಲ್ಲ ಅಪ್ಲಿಕೇಶನ್ಸ್ಗಳು ಕಮ್ಮಿ ಬೆಲೆಗೆ ಸಿಗುತ್ತೆ. ಇವ್ರ ಹತ್ರ ಏನೇನು ಸಿಗುತ್ತೆ ಅಂತ ನೋಡೋದಾದರೆ, ಗಿಫ್ಟ್ಗಳು, ಈಗ ಏನಾದ್ರು ನೀವು ಗಿಫ್ಟ್ ಮಾಡಬೇಕು ಅಂದರೆ ಒಳ್ಳೆ ಲಕ್ಸುರಿ ಗಿಫ್ಟ್ಗಳಾಗ್ಬೋದು, ಆ ಥರ ಒಳ್ಳೊಳ್ಳೆ ಗಿಫ್ಟ್ ಐಟಮ್ಸ್ ಕೂಡ ಇದೆ. ಅಂದರೆ ಫೋಟೋ ಫ್ರೇಮ್ಸು, ಐಡಲ್ಸು, ಎಲ್ಲ ಥರ ಗಿಫ್ಟ್ ಐಟಮ್ಗಳು ಆಗ್ಬೋದು, ಎಲ್ಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಇವ್ರ ಹತ್ರ ಟಾಯ್ಸು, ಗೊಂಬೆಗಳು, ರಿಯಲಿಸ್ಟಿಕ್ ಆಗಿರೋ ಗೊಂಬೆಗಳು, ಒಳ್ಳೆ ಕ್ವಾಲಿಟಿಲಿರೋ ಗೊಂಬೆಗಳು ಸಿಗುತ್ತೆ. ಅಷ್ಟೇ ಅಲ್ಲದೆ ಮನೆಗೆ ಬೇಕಾಗಿರೋ ಪ್ಲಾಸ್ಟಿಕ್ ಐಟಮ್ಗಳು, ಸ್ಟ್ಯಾಂಡ್ಗಳಾಗ್ಬೋದು, ಸಣ್ಣ ಪುಟ್ಟ ಜಗ್ಗು ಅವೆಲ್ಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಸೆರಾಮಿಕ್ಸ್ ಐಟಮ್ಗಳು ಕೂಡ ಇದೆ. ಲೋಟಗಳಾಗ್ಬೋದು, ತಟ್ಟೆಗಳಾಗ್ಬೋದು, ಎಲ್ಲ ಥರ ದೀಪಗಳಾಗ್ಬೋದು, ಎಲ್ಲ ಸಿಗ್ತಾ ಇದೆ. ಮತ್ತು ಪೆನೈಲು, ನಿಮ್ಮ ಮನೆಗೆ ಏನೇನು ಬೇಕು ಎಲ್ಲ ಥರದ ಸಣ್ಣ ಪುಟ್ಟ ಐಟಮ್ಗಳು ಇಲ್ಲೇ ಸಿಗುತ್ತೆ. ಅಷ್ಟೇ ಅಲ್ಲದೆ ಲೇಡೀಸ್ ವೇರು, ಮೆನ್ಸ್ ವೇರು, slippers ಕೂಡ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಡೆಕೋರೇಟಿವ್ ಗಿಡಗಳು ಕೂಡ ಸಿಗ್ತಾ ಇದೆ ಇವ್ರ ಹತ್ರ.
ಶಾಪಿಂಗ್ ಹೌಸ್ ನೋಡ್ದು ತುಂಬ ಖುಷಿ ಆಯಿತು. ಈಗ ನಮ್ಮ ಕಡೆಯಿಂದ ಯಾರು ಕಸ್ಟಮರ್ ಬಂದರೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ?
ಸರ್, 160 ರೂಪಾಯಿಗೆ ಮೇಲೆ ಇದ್ದರೆ 20% ಡಿಸ್ಕೌಂಟ್ ಕೊಡ್ತೀನಿ.
ಏನೇ ತಗೊಂಡ್ರು 160 ರೂಪಾಯಿ ಡಿಸ್ಕೌಂಟು.
160 ರೂಪಾಯಿಗೆ ಮೇಲೆ ಇದ್ದರೆ 20% ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಓಕೆ ಸರ್, ತುಂಬ ಖುಷಿ ಆಯಿತು ನಿಮ್ಮ ಶಾಪ್ ನೋಡಿ. ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ, ನಮ್ಮ ಬಿಡದಿ ಒಳ್ಳೆ ಶಾಪ್ ಆಗಲಿ ಅಂತ ಇಷ್ಟಪಡ್ತೀನಿ.
Sir, thank you.
Thank you, thank you sir.